ಕುಮಾರಸ್ವಾಮಿ.
ಕುಮಾರಸ್ವಾಮಿ.
ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿ ಹಗಲು ಕನಸು ನೋಡ್ತಾರೆ. ನಾನು ಅವ್ರ ಜೊತೆನೇ ಇದ್ದವನು, ಅವ್ರ ಜೊತೆನೇ ಇದ್ದವನು ನೋಡಿರ್ಬೋದು ನೀವು. ಅವರದು ಚಟ ಅಂತಾರೆ ಕುಮಾರಸ್ವಾಮಿಗೆ, ಒಂದು ಚಟ. ಈಗ ಸರ್ಕಾರ ಈಗ ಬರ್ತದೆ, ಸರ್ಕಾರ ಅವು ಬರ್ತದೆ, ನೆಕ್ಸ್ಟ್ ನಾವೇ ಬರ್ತೀವಿ, 13ರಲ್ಲಿ 8ರಲ್ಲಿ ಬರ್ತೀವಿ ಅಂತ ಹೇಳಿದರು, 8ರಲ್ಲಿ ಬಂದಿಲ್ಲ. ಆಮೇಲೆ 13ರಲ್ಲಿ ಬರ್ತೀನಿ ಅಂದರು, 13ರಲ್ಲಿ ಬಂದಿಲ್ಲ. 18ರಲ್ಲಿ ಬರ್ತೀನಿ ಅಂದರು, 18ರಲ್ಲಿ ಬಂದಿಲ್ಲ. 23ರಲ್ಲಿ ಬರ್ತೀವಿ ಅಂದರು, 23ಕ್ಕೆ 19ಕ್ಕೆ ಬಂದು ನಿಂತ್ಕೊಂಡ್ರು. ಸಿದ್ದರಾಮಯ್ಯ ಇರುವಾಗ ಜನತಾದಳ ಪಕ್ಷ 59 ಸೀಟ್ ಗೆದ್ದಿದ್ದು. ಎಷ್ಟು? 59 ಸೀಟ್. 2004 ಚುನಾವಣೆಯಲ್ಲಿ 59 ಸೀಟ್ ಗೆದ್ದಿದ್ರು. ದೇವೇಗೌಡರು ಹಾಗೂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಚುನಾವಣೆ ಮಾಡಿದ್ದು, 59 ಸೀಟ್ ಗೆದ್ದಿದ್ದು. ಆ ರೀಚ್ ಆಗೋಕ್ಕಾಗಲಿಲ್ಲ ಕುಮಾರಸ್ವಾಮಿ ಅವರು, 59 ರೀಚ್ ಆಗೋಕ್ಕಾಗಲಿಲ್ಲ ಅವರು. ನೋಡಿ, 59 ಇದ್ದಿದ್ದು 2008ರಲ್ಲಿ, 2013ರಲ್ಲಿ 40ಕ್ಕೆ ಬಂದರು. ಇಲ್ಲ ಸಾರಿ, 28ಕ್ಕೆ ಬಂದರು, 28ಕ್ಕೆ ಬಂದರು. ಆಮೇಲೆ 2013ರಲ್ಲಿ 40ಕ್ಕೆ ಬಂದರು. 2019ರಲ್ಲಿ 28ಏನೋ ಬಂದರು. ಈಗ ಮೊನ್ನೆ ಚುನಾವಣೆಯಲ್ಲಿ 19 ಬಂದರು. 2023 ಚುನಾವಣೆ ಮುಂಚೆ ಏನು ಹೇಳ್ತಾಯಿದ್ರು? ಬರೆದಿಕ್ಕೊಳ್ಳಿ ಬಾಂಡ್ ಪೇಪರಲ್ಲಿ, ಮಾಧ್ಯಮದಲ್ಲಿ, ನಮ್ಮದೇ ಸರ್ಕಾರ, ನಾವೇ ಮಾಡ್ತೀವಿ ಸರ್ಕಾರ ರಚನೆ ಅಂತ ಹೇಳಿದ್ರು. ಅದು ಕುಮಾರಸ್ವಾಮಿಗೆ ಅದು ಚಟ. ಎಲ್ಲ ರಾತ್ರಿ ಕನಸು ನೋಡಿದ್ರೆ ಕುಮಾರಸ್ವಾಮಿಯವರು ಹಗಲು ಕನಸು ನೋಡ್ತಾವ್ರೆ.